ನಿನ್ನ ಹೆಸರು ಆಕಾಶ್ ಅಲ್ವಾ?
ಹಾಂ, ಆಕಾಶ್ ಅಂತ.
ಆಕಾಶ್. ಇದು ಈಗ ರಾಮ ಮಂದಿರ ಅಲ್ವಾ?
ಹಾಂ, ಹೌದು.
ಇವಾಗ ಅಯೋಧ್ಯೆನಲ್ಲಿರೋ ರಾಮ ಮಂದಿರ ಸೇಮ್ ಅದೇ ಥರ ಹೆಂಗಿದೆಯೋ ಮಾಡೋದಕ್ಕೆ ಇಷ್ಟ,
ಹ್ಞೂ ರೀ.
ಹಾಂ,
ಅದಕ್ಕೆ ಮಾಡಿದೆ. ಇನ್ನು ಬೇರೆ ಬೇರೆವೆಲ್ಲ ಮಾಡಿದ್ದಾರೆ. ಅದರ ಜೊತೆಲಿ ಇದೊಂದು ಚಿಕ್ಕದು ಮಾಡಿದ್ದಾರೆ. ಅದು ಹೇಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಬಾಯಲ್ಲಿ ಕೇಳೋಣ. ನೋಡಿ.
ಇದು ಬಾಕ್ಸ್ ಇರ್ತಾವಲ್ರಿ ಕಾರ್ಡ್ ಶೀಟ್ದು.
ಹ್ಞೂ ಹ್ಞೂ ಹಾಂ, ಕಾರ್ಡ್ ಶೀಟ್ ಬಾಕ್ಸ್.
ಹಾಂ, ವೇಸ್ಟ್ ಕಾರ್ಡ್ಸ್ ಇದು ಎರಡೆರಡು ಕೂಡಿಸ್ಕೊಂಡು ಕಟ್ ಮಾಡಿದ್ದೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಇದು ಸೇಮ್ ಅದೇನು ಒರಿಜಿನಲ್ ರಾಮ ಮಂದಿರ ಇದೆ ಅಲ್ಲ, ಅದರದ್ದೇ ಬ್ಲೂ ಪ್ರಿಂಟ್ ತಗೊಂಡು ಕಟ್ ಮಾಡಿಕೊಂಡು ಇದನ್ನ ಒಂದು 4 ಬೇಸ್ಮೆಂಟಿಗೆ ಫ್ಲೋರ್ ವೈಸ್ 4 ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಇನ್ನು ಇದು ಕಂಬ ಬಂದ್ಬಿಟ್ಟು ರೀಲ್ ದಾರ ಇರ್ತಲ್ಲ ಹೊಲಿಗಿದ್ದು, ಅದು ಖಾಲಿಯಾಗಿದ್ರು ಇಲ್ಲ, ಅದನ್ನ ಅವ್ನು ಯೂಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ರೀಲ್ ದಾರದ್ದು. ಹಾಂ. ಹ್ಞೂ
ಇನ್ನು ಇದು ಗೋಪುರ ಬಂದ್ಬಿಟ್ಟು ಇದು ಪೇಪರಲ್ಲಿ ಮಾಡಿರೋದು.
ಹ್ಞೂ ಹ್ಞೂ ಹಾಂ, ಪೇಪರಾ? ಹ್ಞೂ, ಇದು ನ್ಯೂಸ್ ಪೇಪರ್.
ಹಾಂ, ಪೇಪರಿಂದ ಮಾಡಿದ್ದೀನಿ. ಹಾಂ, ನ್ಯೂಸ್ ಪೇಪರ್ ರೋಲ್ ಮಾಡಿ, ಹಾಂ, ರೋಲ್ ಮಾಡಿ ಮಾಡಿ ಮಾಡಿದ್ದೀನಿ.
ನ್ಯೂಸ್ ಪೇಪರ್ನ ರೋಲ್ ಮಾಡಿ ಮಾಡಿ. ಹ್ಞೂ ಹ್ಞೂ ಹ್ಞೂ
ಇದು ಒಂದು ಪ್ರಿಂಟ್ ತಗೊಂಡಿದ್ದೀನಿ.
ಹ್ಞೂ, ಇದು ಪ್ರಿಂಟ್ ತಗೊಂಡು ದಪ್ಪ ಶೀಟಲ್ಲಿ ಕಟ್ ಮಾಡಿರೋದು.
ಇದು ಪ್ರಿಂಟ್ ಹಾಂ ಕಟ್ ಮಾಡಿದ್ವಿ.
ಹ್ಞೂ. ಆಮೇಲೆ
ಇದು ಫಸ್ಟ್ ಇದನ್ನ ಕಟ್ ಮಾಡ್ಕೊಂಡು ಫಸ್ಟ್ ಹಾಂ ಕಾರ್ಡ್ ಶೀಟಲ್ಲಿ ಇದನ್ನ ಕಟ್ ಮಾಡಿದೆ.
ಫಸ್ಟ್ ಶುರು ಮಾಡ್ಬೇಕಾದ್ರೆ ಇದನ್ನ ಕಾರ್ಡ್ಬೋರ್ಡ್ ಶೀಟಲ್ಲಿ ಇದನ್ನ ಕಟ್ ಮಾಡೋದು. ಕಟ್ ಕಾರ್ಡ್ಬೋರ್ಡ್ ಶೀಟ್ ಸೇಮ್ ಹೆಂಗಿದೆಯೋ ಅದೇ ತರನೇ, ಅದಕ್ಕೆ ಬಣ್ಣ ಗಿಣ್ಣ ಏನು ಹಾಕಿಲ್ಲ, ಅದು ಹೆಂಗಿದೆಯೋ ಹಂಗೇನೆ.
ಕಾರ್ಡಲ್ಲ, ಇದರಲ್ಲೇ ಮಾಡಿದ್ದೀನಿ. ಹಾಂ ಹಾಂ, ಅದರಲ್ಲೇ ಕಟ್ ಮಾಡ್ಕೊಂಡು ಏನು ಹಾಕಿದ್ದಿಲ್ಲ ಆವಾಗ, ಅದರಿಂದ ಒಂದು ಸ್ಟೆಪ್ ಬೈ ಸ್ಟೆಪ್ ಕೂಡಿಸಿದ್ದೀನಿ.
ಪೇಂಟ್ ಹಚ್ಚಾರಿ.
ಇವಾಗ ಇದು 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 ಒಂದು ಕಾರ್ಡ್ಬೋರ್ಡ್ ಶೀಟ್ ಕಟ್ ಮಾಡಿರೋದಲ್ವಾ?
ಹಾಂ, ಇದು ಲೇಸ್. ಹಾಂ, Card sheet, cardboard sheet.
Cut ಮಾಡಿರೋದು. ಅದಾದ್ಮೇಲೆ ಅದ್ರ ಮೇಲೆ ಇದೊಂದು ಅಂಟಿಸಿರೋದಲ್ವಾ?
ಹಾಂ, ಅದು ಅಂಟಿಸಿದ್ದೀನಿ.
ಪೀಸ್ ಏನು ಮಾಡಿಲ್ಲ, ಸುಮ್ ಒಂದೇನೆ ಒಂದೇ ಅಲ್ವಾ?
ಪೀಸ್ ಏನಿಲ್ಲ, ಫುಲ್ ಇದು ಒಂದೇನೆ.
ಹ್ಮ್ ಹ್ಮ್ ಇದಕ್ ಮಾಡಿ ಇದು ಪೂರ್ತಿ ಸೇಮ್ ಅದೇ ತರದೇ ಒಂದೇ, ಅದು ಸೇಮ್ ಅದೇ ತರ ಇನ್ನೊಂದು ಸಣ್ಣದಲ್ವಾ?
ಇದು ಗೋಪುರಕ್ಕೆ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ. ಹಾಂ, ಸೇಮ್ ಇದು ಒಂದೇ. ಹಾಂ, ಅದ್ರ ಸ್ವಲ್ಪ ಸಣ್ಣದು, ಬಟ್ ಇವು ಮೂರು ಸೇಮ್, ಬಟ್ ಇಲ್ಲಿ ಫ್ಲೋರ್ ವೈಸ್ ಕಡಿಮೆ ಆಗುತ್ತೆ ಇಲ್ಲಿ ಡಿಸ್ಟೆನ್ಸ್.
ಸಣ್ಣದು. ಹ್ಮ್ ಕಡಿಮೆ. ಅದು ಚಿಕ್ಕದಾಗತ್ತೆ, ಅಷ್ಟಕ್ಕೆ ಕಟ್ ಮಾಡಿದ್ವಿ.
ಹಾಂ
ಅಂದ್ರೆ ಇವಾಗ ಇದೊಂದು ಪೀಸ್ ಅಲ್ವಾ?
ಹಾಂ, ಇದೊಂದು ಪೀಸು.
ಇದೊಂದು ಪೀಸ್. ಆದ್ರೆ ಇಲ್ಲಿ ಮಾತ್ರ ಪೀಸ್ ಇವೆರಡು ಪೀಸು ಒಂದೇ ಪೀಸೇ ಕಟ್ ಮಾಡ್ಕೊಂಡಿರೋದು.
ಹಾಂ, ಒಂದೇ ಪೀಸೆ.
ಇಲ್ಲೂ ಒಂದೇ ಪೀಸೇ ಕಟ್ ಮಾಡಿರೋದು.
ಹಾಂ
ಆದ್ರೆ ಇಲ್ಲಿ ಎಷ್ಟೆಷ್ಟು ಬೇಕೋ ಅದನ್ನ ಕಾರ್ಡ್ಬೋರ್ಡ್ ಶೀಟ್ ಸೇಮ್ ನಾವು
ಹಾಂ, ಕಾರ್ಡ್ಬೋರ್ಡ್ ಶೀಟಲ್ಲಿ ಇಲ್ಲಿ ಡಬಲ್ ಡಬಲ್ ಕೂಡ್ಸ್ಕೊಂಡು ಕಟ್ ಮಾಡಿದ್ದೀನಿ.
ಇದಕ್ಕೆ
ಇಲ್ಲಿ ಗೋಪುರಕ್ಕೆ ಡಬಲ್ ಡಬಲ್ ಕೂಡ್ಸ್ಕೊಂಡಿದ್ದೀನಿ.
ಹ್ಮ್
ಇದು ಮೇನ್ ಶಿಖರಕ್ಕೆ ಅದು 8 ಸೆಂಟಿಮೀಟರ್ದು 8 ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ.
ಇದಾ?
ಹಾಂ, ಇದು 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 ಕಾರ್ಡ್ಬೋರ್ಡ್ ಮಿಡ್ಲಲ್ಲಿ ಇರುತ್ತೆ.
ಇದು ಇದು ಇದು
ಇದು ಮಿಡ್ಲಲ್ಲಿ ಅದನ್ನ ತರ್ಕೊಂಡು ಹಚ್ಕೊಂಡಿದ್ದೀನಿ.
ಇರುತ್ತಾ? ಅದನ್ನೇ ಸೇಮ್ ಅದೇ ತರ ಸೈಜ್ ಕಟ್ ಮಾಡಿ ಹಂಗೆ ಅಂಟಿಸಿದೀರಾ.
ಹಾಂ, ಸೈಜ್ ಮಾಡಿ ಅದು ಅಂಟಿಸಿದ್ದೀನಿ.
ಚೆನ್ನಾಗಿ ಕಾಣ್ತಾ ಇದೆ.
ಹಾಂ, ಇದು ಇಲ್ಲೇ ಹಾಂ, ಇದು ಕಾರ್ಡ್ಬೋರ್ಡ್ ಶೀಟೆ.
ಇದು ಕಾರ್ಡ್ಬೋರ್ಡ್ ಶೀಟ್ ಏನ ಇದು? ಇದು ಇದು ಮಧ್ಯದಲ್ಲಿ ಇರುತ್ತೆ, ಹೌದು.
ಇದು ಅದು ಕಾರ್ಡ್ಬೋರ್ಡ್ ಶೀಟ್ ಮಿಡ್ಲಲ್ಲಿ ಇರುತ್ತೆ. ಹಾಂ, ಅದಕ್ಕೆ ಕಟ್ ಮಾಡಿದ್ದೀನಿ.
ಅದು ತುಂಬಾ ಚೆನ್ನಾಗಿ ಬಂದಿದೆ.
ಇದು ರೌಂಡನ್ನು ಇಲ್ಲ, ಇದು ಕಾರ್ಡ್ ಶೀಟ್, ಕಾರ್ಡ್ಬೋರ್ಡ್ ಶೀಟೇ ರೌಂಡಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ.
ಇದು ನ್ಯೂಸ್ ಪೇಪರ್, ಇದು ಕಾರ್ಡ್ಬೋರ್ಡ್ ಶೀಟೇ ರೌಂಡ್. ಅದು ಸ್ವಲ್ಪ ಸಣ್ಣ, ಇದನ್ನೇ ಸಣ್ಣ ಮಾಡಿದೀರಾ. ಇದು ಇದು
ಹಾಂ, ಸಣ್ಣ ಮಾಡಿದ್ದೀನಿ. ಅದು ಕಾರ್ಡ್ಬೋರ್ಡ್ ಶೀಟ್ನೇ ಒಂದು ಅದು ಸಣ್ಣಗೆ ಗೋಪುರ ಟೈಪ್ ಮಾಡ್ಕೊಂಡಿದ್ದೀನಿ.
ಗೋಪುರ ಗೋಪುರ.
ಹೌದಾ?
ಆಮೇಲೆ ಒಮ್ಮೆ
ಎಲ್ಲ ಆದ್ಮೇಲೆ
ವೈಟ್ ಕೊಟ್ಟು ಆಮೇಲೆ ಈ ಕಲರ್ ಪೇಂಟ್ ಮಾಡಿದ್ದೀನಿ.
ಇವಾಗ ಅಂಟ್ಸೋದಕ್ಕೆ ಏನು ಯೂಸ್ ಮಾಡಿದೀರಾ? ಫೆವಿಕಾಲ್.
ಫೆವಿಕೋಲ್ ಯೂಸ್ ಮಾಡಿದ್ದೀನಿ.
ಫೆವಿಕಾಲ್ ಯೂಸ್ ಮಾಡ್ತಾರೆ.
ಫೆವಿಕೋಲ್ ಯೂಸ್ ಮಾಡಿದ್ದೀನಿ.
ಇದು ಇದು ಇದೇನು?
ಇಲ್ಲಿ ಲೇಸ್ ಅಂಟ್ ಇದು ಉಲನ್ನ ಉಲನ್ ದಾರನ ಕಟ್ ಮಾಡ್ಕೊಂಡಿದ್ದೀನಿ.
ಇದು ಉಲ್ಲನ್ನು, ರೆಡಿ ಉಲ್ಲನ್ ಇರುತ್ತಲ್ಲ, ಅದನ್ನ ಕಟ್ ಮಾಡಿ ದಾರ ಕಟ್ ಮಾಡಿ ಅದನ್ನೆಲ್ಲ ಬಿಡಿಸ್ಬೇಕಲ್ಲ.
ಕಟ್ ಮಾಡಿ ಬಿಡಿ. ಹಾಂ, ಕಟ್ ಅಗ್ದಿ ಸಣ್ಣ ಕಟ್ ಮಾಡ್ಕೊಂಡು ಇಲ್ಲಿ ಫೆವಿಕೋಲ್ ಹಾಕಿ ಅಂಟಿಸಿದ್ದೀನಿ.
ಹ್ಮ್ ಹ್ಮ್ ಇದು ಲೇಸ್ ಬರುತ್ತಲ್ವಾ?
ಇಲ್ಲಿ ಬಾರ್ಡ್ರಿಗೆ ಲೇಸ್ ಅಂಟಿದ್ದೀನಿ. ಲೇಸ್ ಅಂಟಿದ್ದೀನಿ.
ಲೇಸ್, ಲೇಸ್ ಎಲ್ಲ ಬರುತ್ತೆ.
ಹಾಂ, ಲೇಸ್ ಬರುತ್ತೆ.
ಇದು ಪ್ರಿಂಟ್ ತಗೊಂಡು ಮತ್ತೆ ನ್ಯೂಸ್ ಪೇಪರ್ ಅಲ್ಲಿ ಮಾಡಿರೋದಲ್ವಾ?
ಹಾಂ, ಅದು ನ್ಯೂಸ್ ಪೇಪರಲ್ಲೇ ಬಿಟ್ಟರೆ ಒಳಗಡೆ ಒಂದು ಸಣ್ಣದು ಮೂರ್ತಿ ಇದೆ.
ಬಾವುಟ. ಹೌದಾ? ನೋಡಿ ತೋರ್ಸ್.
ಹಾಂ,
ರಾಮ ಮಂದಿರ ಅದ ನೋಡ್ರಿ, ಹನುಮಂತ ರಾಮ ಮಂದಿರ.
ಹ್ಮ್
ಬೆಳಕಿಗೆ ಹಿಡಿಬೇಕಲ್ಲಿ.
ಹ್ಮ್
ರಾಮ ಅದಾನ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ಯಪ್ಪ. ಅವ್ರು ಇದಕ್ಕಿಂತ ದೊಡ್ಡದೊಂದು ಮಾಡಿದಾರಂತೆ. ಇದು ಮಾಡೋದಕ್ಕೆ ಎಷ್ಟು ಟೈಮ್ ತಗೊಂಡಿದ್ದೀರಾ ನೀವು?
ಅದೇ ಇದು ಒಂದು 10 ಡೇಸ್ ಆಯ್ತು ಇದು.
10 ಡೇಸ್ ಆಯ್ತು. 10 ದಿವಸದಲ್ಲಿ ಪರಿಶ್ರಮ ಪಟ್ಟು ಮಾಡಿದ್ದೀರಾ.
10 ದಿನದಲ್ಲಿ.
ಮತ್ತೆ ಇನ್ನೇನ್ ಮಾಡಿದ್ದೀರಾ? ಚಿಕ್ಕ ಹುಡುಗರಿಂದನೂ ಮಾಡೋ ಅಭ್ಯಾಸ ಇದೆಯಾ?
ಇಲ್ಲ, ಇದು ಹಂಗೆ ಟ್ರೈ ಮಾಡೋಣ ಅಂತ ಮಾಡಿದೆ, ಆಯ್ತು.
ಅದು ರಾಮ ಮಂದಿರ ಆದ್ಮೇಲೆ ಅಥವಾ ಮಾಡುವಾಗ ನೀವು?
ಹಾಂ ಹಾಂ, ರಾಮ ಮಂದಿರ ಆದ್ಮೇಲೆ ಟ್ರೈ ಮಾಡೋಣ ಅಂತ ಮಾಡಿದೆ, ಆಯ್ತು.
ತುಂಬಾ ಚೆನ್ನಾಗಿ ಬಂದಿದೆ ರಾಮ.
ಇದನ್ನ ಮಾಡಿಂದ ಹೋಗಿ ಬಂದೇವ್ರಿ ರಾಮ ಮಂದಿರಕ್ಕೆ ನಾವು.
ಹೌದು, ಹೋಗ್ ಬಂದ್ರಾ?
ಹೋಗಿ ಕಾಶಿ ರಾಮ ಮಂದಿರ
ಹಾಂ,
ಒಳ್ಳೆ ಕೆಲ್ಸ ಆಯ್ತು.
ಹೋಗಿ ಬಂದೇವ್ರಿ. ಇದನ್ನ ಇಟ್ಕೊಂಡು ಫೋಟೋ ತಕ್ಕೊಂಡು ಸಂಕ್ರಮಣ ಗುಡಿ ಮುಂದೆ 42 ಮಂದಿ ಹೋಗಿದ್ದೇವೆ.
ಪಾಪ. ಹ್ಮ್ ಹ್ಮ್ ಹೌದಾ? ಪಾಪ ಇದನ್ನ ಸ್ವಲ್ಪ ಎಮ್ಮೆ. ರಾಮ ಮಂದಿರದ ಒಂದು
ಸೇಮ್.
ಸ್ತಬ್ಧ ಚಿತ್ರ ಅಂತ ಹೇಳ್ಬೋದು. ಮತ್ತೆ ಕಾಟನ್ ಬಾಕ್ಸ್ ಅನ್ನ ಬಳಸಿ ಮಾಡಿರುವಂತಹ ಒಂದು ಚಿತ್ರ, ಮಾದರಿ ಅಥವಾ ಮಾಡೆಲ್ ಅಂತ ಏನ್ ಹೇಳ್ತೀವಿ ಅದು ರಾಮ ಮಂದಿರದ, ಅಯೋಧ್ಯೆಯ ರಾಮ ಮಂದಿರದ್ದು ಇದು. ಅದನ್ನ ಹೇಗ್ ಮಾಡಿದ್ರು ಅಂತ ಹೇಳಿ ಇಲ್ಲಿ ಆಕಾಶ್ ಅಂತ ಕಲಾವಿದ್ರು ಅದನ್ನ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಬಾಯಲ್ಲೇ ಕೇಳೋಣ. ಹೇಳಿ ಆಕಾಶ್ ಅವರೇ, ಇದು ಕಾರ್ಡ್ ಬೋರ್ಡ್ ಅಂತ ಹೇಳಿದ್ರಿ, ಇದು ಎಷ್ಟಗ್ಲ ಇದೆ ನೆನಪಿದೆಯಾ?
ಹಾಂ, ಕಾರ್ಡ್ ಬಾಕ್ಸ್.
ಎಷ್ಟಗ್ಲ ಕಟ್ ಮಾಡಿದ್ರ ಅಂದಾಜು ಮಾಡಿದ್ದೀರಾ?
ಇದು ಲೆಂತ್ ಬಂದ್ಬಿಟ್ಟು ಒಂದು 70 ಸೆಂಟಿಮೀಟರ್ ಇದೆ, ಅಗಲಕ್ಕೆ ಒಂದು 50 ಸೆಂಟಿಮೀಟರ್ ಇದೆ.
70 ಸೆಂಟಿಮೀಟರ್ ಇದೆ. ಇಷ್ಟನ್ನ ನೀವು ಕಾರ್ಡ್ ಬೋರ್ಡ್ ಅನ್ನ ಕಟ್ ಮಾಡ್ಕೊಂಡಿದ್ದೀರಾ.
ಹಾಂ, ಮೂರು ಮೂರು ಬಾಕ್ಸ್ ಕೂಡಿದೆ, ಮೂರು ಲೇಯರ್.
ಇದು ಎರಡು ಹಾಕಿದ್ದೀರಾ, ಒಂದೇನಾ? 3 ಬಾಕ್ಸ್ ಸೇರಿ ಒಂದ್ರ ಮೇಲೆ ಒಂದು ಅಂಟಿಸಿದೀರಾ.
ಹಾಂ, ಮೂರು ಲೇಯರ್.
3 ಅಂಟಿಸ್ಬಿಟ್ಟು ಅವರು ಇಲ್ಲಿ ಟೇಪನ್ನು, ಗಮ್ ಟೇಪನ್ನು ಹಾಕಿದ್ದಾರೆ, ಆಮೇಲೆ ಮತ್ತೆ ಅದನ್ನ ವಿವರಣೆ ಮಾಡಿ.
ಹಾಂ ಹಾಂ, ಇದು ಮೂರು ಲೇಯರ್ ಬೇಸ್ಮೆಂಟ್ ಇದೆ.
ಬೇಸ್ಮೆಂಟ್ನ ಅಲ್ಲಿ ಅಯೋಧ್ಯೆಯಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಅವರು ಹೀಗೆ ಕಟ್ ಮಾಡ್ಕೊಂಡಿದ್ದಾರೆ ನೋಡಿ. ಎರಡು, ಒಂದು ಬೇಸ್ಮೆಂಟ್ ಇದನ್ನ ಮಾಡ್ಕೊಂಡಿದ್ದಾರೆ, ಗ್ರೌಂಡ್ ಅಂತ ಹೇಳಿ.
ಇದು ಗ್ರೌಂಡ್ ಇದೆ, ಫುಲ್ ಗ್ರೌಂಡ್ ಇದೆ.
ಇದನ್ನ 3 ಕಾರ್ಡ್ಬೋರ್ಡ್ ಅನ್ನ ಕಟ್ ಮಾಡಿ ಅಂಟಿಸ್ಕೊಂಡು ಗಮ್ ಟೇಪ್ನ ಪೂರ್ತಿ ಸುತ್ತಲೂ ಹಾಕಿದ್ದಾರೆ. ಅದಕ್ಕೆ ಏನು ಬಣ್ಣವನ್ನ ಅವರು ಬಡ್ದಿಲ್ಲ, ಅದೇನಿದೆ ಹಾಗೇ ಇದೆ. ಆಮೇಲೆ ಇದಕ್ಕೆ ಅವರು ಕಟ್ ಮಾಡ್ಕೊಂಡು ಈ ಮೆಟ್ಲುಗಳನ್ನ ಮಾಡಿದ್ದಾರೆ. ಇದನ್ನ ಯಾವ್ದ್ರ ರೀತಿ ಮಾಡಿದ್ರಿ ಇದು ಹೇಳಿ?
ಇದು ಸಣ್ಣದು ಬಾಕ್ಸ್ ಇದೆ ಅಲ್ಲ ಮೇಡಮ್, ಅದು ಮಿಡ್ಲಲ್ಲಿ ಜಿಗ್ಜಾಗ್ಸ್.
ಕಾರ್ಟನ್ ಬಾಕ್ಸ್ ಒಳಗಡೆ ಬರುತ್ತೆ, ಜಿಗ್ಜಾಗ್ ಟೈಪ್ ಅಲ್ಲಿ ಬರುತ್ತಲ್ವಾ, ಅದನ್ನೇ ಇಟ್ಟಿದ್ರೆ ಅದಕ್ಕೆ ಏನು ಬಣ್ಣ ಮಾಡಿಲ್ಲ, ಅದು ಹೇಗಿದೆಯೋ ಹಾಗೆ.
ಹಾಂ, ಒಳಗಡೆನೆ ಬರುತ್ತೆ ಅದು. ಹಾಂ, ಜಿಗ್ ಜಿಗ್ ಟೈಪ್ ಅದನ್ನೇ. ಹಾಂ, ಬಣ್ಣ
ಮತ್ತೆ ಇವುಗಳನ್ನ ಹೇಗ್ ಮಾಡಿದ್ರಿ ಇದನ್ನ ಹೇಳಿ.
ಇವು ಅದು ಏನು ರಾಮ ಮಂದಿರದಲ್ಲಿ ಅದನ್ನೇ ಅದೇ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ.
ಇದು ಕಾರ್ಡ್ಬೋರ್ಡ್ ಅಲ್ಲೇ ಕಟ್ ಮಾಡಿರೋದಲ್ವಾ?
ಹಾಂ, ಇದು ಕಾರ್ಡ್ಬೋರ್ಡಲ್ಲಿ ಕಟ್ ಮಾಡಿ ಅಲ್ಲಿ ಫಿಕ್ಸ್ ಮಾಡಿದ್ದೀನಿ.
ಇದನ್ನ ಮಾಡುವಾಗ ನೀವು ಪೆನ್ಸಿಲ್ ಅಲ್ಲಿ ಮಾರ್ಕ್ ಮಾಡ್ಕೊಂಡ್ರಾ ಫಸ್ಟ್?
ಹಾಂ, ಮಾರ್ಕ್ ಮಾಡ್ಕೊಂಡಿದ್ದೀನಿ.
ಯಾವ ರೀತಿ ಕಟ್ ಮಾಡ್ಬೇಕಂತ ಪೆನ್ಸಿಲ್ ಅಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀರಾ.
ಹಾಂ, ಮಾರ್ಕ್ ಮಾಡ್ಕೊಂಡು
ಇದು ಪೂರ್ತಿ ಒಂದೇ ಇದೆ, ಪೂರ್ತಿ ಒಂದೇ ಇದೆ.
ಇದೇ ಮೂರಿದೆ ಮೇಡಮ್.
ಇದು ಮೂರು, ಒಂದ್ರ ಮೇಲೆ ಒಂದು ಮೂರು ಅಂಟಿಸಿದೀರಾ, ಮೂರು ಅಂಟಿಸಿದೀರಾ.
ಹಾಂ, ಮೂರು ಮೂರು ಬಾಕ್ಸಲ್ಲಿದೆ. ಹಾಂ
ಆಮೇಲೆ ಇದು ಪಕ್ಕದಲ್ಲಿ ಬಂದಿದೆಯಲ್ಲ, ಇದು ಏನಿದು ಚಿಕ್ಕದು?
ಹಾಂ, ಇದು ಮಿಡ್ಲಲ್ಲೇ ಇರುತ್ತೆ. ಇದು ಮಿಡ್ಲಲ್ಲಿ ಒಂದೊಂದು ಲೇಯರ್ ಕಟ್ ಮಾಡಿಕೊಂಡು ಅದನ್ನ ಅಂಟಿರ್ತೀವಿ.
ಒಂದೊಂದು ಅಂಟಿಸಿದ್ರೆ ಅದು ಬಾರ್ಡರ್ ಎದ್ದು ಕಾಣುತ್ತೆ.
ಹಾಂ, ಫಿನಿಶಿಂಗ್.
ರಾಮ ಮಂದಿರದಲ್ಲಿ ಇದೇ ತರ ಇದೆ, ಅದೇ ತರ ಮಾಡಿದೆ.
ಹಾಂ, ಇದೇ ಥರ ಇದೆ ಮೇಡಮ್, ಅದೇ ಥರ ಮಾಡಿ.
ಇವುಗಳನ್ನ ಅಷ್ಟೇ ಕಟ್ ಮಾಡ್ಕೊಂಡು ನಾಲ್ಕು ನಾಲ್ಕು ಕಟ್ ಮಾಡಿದೀರಾ.
ಹೌದು. ಹಾಂ, ಮೂರು ಮೂರು ಬಾಕ್ಸ್ ಇಟ್ಟು
ಈ ಗೋಪುರಕ್ಕೆ ಇದು ನ್ಯೂಸ್ ಪೇಪರ್ ಅಲ್ವಾ, ಬಿಳಿ ಪೇಪರ್ ಕಟ್ ಮಾಡಿ
ಪೇಪರ್ ಅಲ್ಲ ಮೇಡಮ್, ಅದು ಬಾಕ್ಸೇ ಲೈಟಾಗಿ ಬಾಕ್ಸ್ ಅದು, ಅದನ್ನೇ ಫೋಲ್ಡ್ ಮಾಡಿದ್ದೀನಿ.
ಫೋಲ್ಡ್ ಮಾಡಿ ಗೋಪುರ ತರ ಮಾಡಿ ಈ ಕಡಲೆಪುರಿ ಮಾಡ್ತಾರಲ್ಲ ಆ ತರ ಅಲ್ವಾ ಮಾಡಿ.
ಹಾಂ ಹಾಂ, ಅದೇ ಥರ
ಅದು ಯಾವ ಗಮ್ ಯಾವ್ದನ್ನ ಬಳಸಿದ್ದೀರಾ?
ಫೆವಿಕೋಲ್ ಮೇಡಮ್, ಫೆವಿಕೋಲ್ MR.
ಫೆವಿಕಾಲ್ ಅಲ್ವಾ? ಇದಕ್ಕೆ ಒಂದು 4-5 ಪೀಸ್ಗಳನ್ನ ಒಂದ್ರ ಚಿಕ್ಕ ಒಂದು ಕಟ್ ಮಾಡಿ ಮಾಡಿಸಿದ್ರ.
ಹಾಂ, ಇದು ಎರಡೆರಡು ಪೀಸ್ ಕಟ್ ಜಾಯಿಂಟ್ ಮಾಡಿ ಇದು ಐದು ಐದು ಸ್ಟೆಪ್ಸ್ ಇದೆ ಗೋಪುರ.
ಇದು ಕೋಲು ಯಾವ್ದನ್ನ ಬಳಸಿದೀರಾ ಅಂತ ಅದೊಂದು ಹೇಳಿ.
ಅದು ದಾರದ್ ರೀಲ್.
ದಾರದ ರೀಲ್ ಖಾಲಿ ಆಗಿರುತ್ತಲ್ಲ, ನಾವ್ ವೇಸ್ಟ್ ಆಗಿ ಬಿಸಾಕ್ತಾರಲ್ಲ, ಆ ರೀಲನ್ನ ಇವರು ಬಳಸ್ಕೊಂಡು
ಹಾಂ, ಅದೇ ಅದೇ 137 ಪಿಲ್ಲರ್ ಇದೆ. 7
7 ಪಿಲ್
137 ಪಿಲ್ಲರ್ ರಾಮ ಮಂದಿರದಲ್ಲೂ ಅಷ್ಟೇ ಇದೆ.
ಇಲ್ರಿ.
ಅದು ಒಳಗಡೆ ಚೇಂಜ್ ಇದೆ, ಬಟ್ ಹೊರಗಡೆ ಇರೋದು 137.
137. ಅದೇ ರೀತಿ ನೋಡ್ಕೊಂಡು ಅವರು ದಾರದ ರೀಲನ್ನ, ನಾವೇನ್ ಬಟ್ಟೆ ಹೊಲಿಯೋ ದಾರವನ್ನ ಬಳಸ್ಕೋತೀವಲ್ಲ, ಅದರ ಖಾಲಿಯಾದಂತಹ ಒಳಗಡೆ ರೀಲನ್ನ ಬಳಸ್ಕೊಂಡು ಅವರು ಕಂಬಕ್ಕೆ ಮಾಡಿದ್ದಾರೆ. ಮತ್ತೆ ಇದನ್ನ ಸ್ವಲ್ಪ ಕರ್ವ್ ಮಾಡಿದೀರಾ ನೋಡಿ, ಇದನ್ನ ಹೆಂಗ್ ಮಾಡಿದ್ರಿ?
ಹಾಂ, ಅದೇ ಮೇಡಮ್, ಅದೇ ಪೇಪರ್ನ ಕಟ್ ಮಾಡ್ಕೊಂಡು ಕರ್ವ್ ಮಾಡಿದ್ದೀನಿ.
ಇದು ಸ್ಟ್ರೈಟ್ ಅದೇ ಪೇಪರ್ ಬಗ್ಗಿಸಿದ್ರೆ ಆಗುತ್ತಾ?
ಕರ್ವಿಂಗ್ಗೆ ಕಟ್ ಮಾಡಿ ಬಗ್ಸಿದ್ರೆ ಆಗಲ್ಲ ಮೇಡಮ್. ಕಟ್ ಮಾಡ್ಕೊಂಡು ಕ್ರಾಸಲ್ಲಿ ಕಟ್ ಮಾಡಿ.
ಅದನ್ನೇ ಹೇಗಿದೆ ಹಾಗೆ ಕಟ್ ಮಾಡ್ಬೇಕು, ಕ್ರಾಸ್ ಆಗಿ ಕಟ್ ಮಾಡ್ಕೊಂಡು ಅಂಟಿಸಿದೀರಾ. ಎಲ್ಲವೂ ಫೆವಿಕಾಲ್ ಅನ್ನ ಬಳಸಿದೀರಾ ಅಲ್ವಾ?
ಹಾಂ, ಫೆವಿಕೋಲ್ ಯೂಸ್ ಮಾಡಿ
ಮತ್ತೆ ಇಲ್ಲಿ ಸಣ್ಣ ಸಣ್ಣದು ಇದೆಯಲ್ಲ ಇದು, ಅದು ಸಹ ಹಾಗೇನಾ? ಇದು ಕಾರ್ಡ್ಬೋರ್ಡ್ ಶೀಟೇನೆ ಅದು.
ಇದು ಶೇಪ್ ಕಟ್ ಮಾಡ್ಕೊಂಡು, ಇದು ಕಾರ್ಡ್ಬೋರ್ಡ್ ಶೀಟ್, ಇದು ಕಟ್ ಮಾಡ್ಕೊಂಡು ಇದು ಡಬಲ್ ಅಂಟ್ಸ್ಕೊಂಡಿದ್ದೀನಿ ಮೇಡಮ್.
ಎರಡು ಅಂಟ್ಸ್, ಒಳಗೊಂದು ಹೊರಗೊಂದು ಅಲ್ವಾ?
ಎರಡು ಅಂಟ್ಸ್ಕೊಂಡಿದ್ದೀನಿ. ಇದು ಮಿಡ್ಲ್ ಇದೆ, ಕಾರ್ಡ್ಬೋರ್ಡ್ ಶೀಟ್ ಮಿಕ್ಸ್.
ಈ ಬಿಳಿ ಶೀಟನ್ನ ಅಂಟಿಸಿರೋದು, ಇದು ಅಂಟಿಸಿರೋದು, ಯಾವ್ದು ಅಂಟಿಸಿರೋದು?
ಹಾಂ, ಬಿಳಿ ಶೀಟ್ ಇದು.
ಬಿಳಿ
ಇದು 8 ಪೀಸ್ ಇರುತ್ತೆ ಮೇಡಮ್ ಒಳಗಡೆ ಇರೋ ಶಿಖರ. ಅದು 8 ಪೀಸ್ನ ಅದನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ.
ಅಲ್ಲಿ ಅಯೋಧ್ಯೆ ರಾಮ ಮಂದಿರದಲ್ಲಿ 8 ಪೀಸ್ ಇರುತ್ತೆ, ಅದೇ ರೀತಿ ಇವರು ಅದೇ ಕಟ್ ಮಾಡಿ ಅದೇ ಮಾಡಿದ್ದಾರೆ.
ಹಾಂ, ಅದೇ
ಇದೇ ಕಾರ್ಡ್ಬೋರ್ಡ್ ಶೀಟ್ ರೌಂಡ್ ಹೆಂಗ್ ಮಾಡಿದ್ರಿ?
ಇದನ್ನ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಒಂದು ಮಿಡ್ಲಲ್ಲಿರೋದು ಸ್ವಲ್ಪ ಅಗಲ ಜಾಸ್ತಿ, ಅದರ ಹಿಂದ್ಗಡೆ ಮೇಲ್ಗಡೆ ಕೆಳಗಡೆ ಸ್ವಲ್ಪ ಕಡಿಮೆ ಲೆಂತಲ್ಲಿ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡಿದ್ವಿ.
ಹೌದಾ, ತುಂಬಾ ಚೆನ್ನಾಗಿದೆ. ಆಮೇಲೆ ಬಿಳಿ ಪೇಪರ್ನ ನೀವು ಇದಕ್ಕೆ
ಹಾಂ, ಯೂಸ್ ಮಾಡಿ ಇದು ಅಂಟಿಸೋದಕ್ಕೆ white paper use ಮಾಡಿ.
white paper ಮಾಮೂಲಿ ಹಾಳೆ ಬರುತ್ತಲ್ಲ ಅದು A4 sheet ಹಾಳೆ, ಅದೇ ಬಿಳಿಯನ್ನ ಬಳಸಿದ್ದೀರಿ.
ಹಾಂ, A4 ಶೀಟೇ ಯೂಸ್ ಮಾಡಿದ್ದೀನಿ. ಹಾಂ, ಇದು
ಇದು ಸ್ವಲ್ಪ ದಪ್ಪ ಇದೆ, ಸ್ವಲ್ಪ ಸಣ್ಣ ಇದೆ.
ಹಾಂ ಹಾಂ 3 ಲೇಯರ್ ಹಾಕಿದ್ದೀನಿ ಮೇಡಮ್.
ಇದು ಮೂರ್ ಲೇಯರ್ ಹಾಕಿದ್ದೀರಾ?
ಇದು 2 ಹಾಕಿದ್ದೀನಿ, ಇದು 4 ಲೇಯರ್ ಹಾಕಿದ್ದೀನಿ.
ಮತ್ತೆ ಇದು ಕಂಬ ತರ ಬರುತ್ತಲ್ಲ, ಇದು ಹೆಂಗ್ ಮಾಡಿದ್ರಿ? ಇದು ಕಂಬ ತರ ಕಾಣಿಸ್ತಿದೆಯಲ್ವಾ? ಅದೇ ಅಂದ್ರೆ ಕೆಳಗ್ ಮಧ್ಯ ತೆಳು ಇದೆ, ಮೇಲೆ ನೋಡಿ ಇಲ್ಲಿ ಸ್ವಲ್ಪ ಚಿಕ್ಕದಿದೆ, ಇಲ್ಲಿ ಒಂಥರ ಬಿಂಗೆ ತರ ಇದೆಯಲ್ಲ, ಇದು ಹೆಂಗ್ ಕೊಟ್ರಿ ಇದು?
ಕಂಬ ಇದು. ಹಾಂ, ರೌಂಡ್ ಶೇಪಲ್ಲಿ. ಹಾಂ ಹಾಂ, ಅದು ಮಿಡ್ಲಲ್ಲಿ ಎರಡು ಸೇಮ್ ರೌಂಡ್ ಶೇಪಲ್ಲಿ ಮಾಡ್ಕೊಂಡು ಕೆಳಗಡೆ 1 ಸೆಂಟಿಮೀಟರ್ ಕೆಳಗಡೆ ಮೇಲ್ಗಡೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದಕ್ಕೆ ಪೇಪರ್ ರೋಲ್ ಮಾಡಿ ಅದನ್ನು ಅಂಟಿಸಿದ್ದೀನಿ.
ಚಿಕ್ಕದಾಗಿ ಮಾಡಿದ್ರಿ. ಉಂಡೆ ಮಾಡಿ ಅಂಟಿಸಿದಿರ.
ಹಾಂ, ಅಂಟಿಸಿ ಮಾಡಿ ಅಂಟಿಸಿದ್ದೀನಿ.
ತುಂಬಾ ಚೆನ್ನಾಗಿ ಬಂದಿದೆ ಆಕಾಶ್, ತುಂಬಾ ಚೆನ್ನಾಗಿ ಮಾಡಿದೀರಾ. ಈ ಬಾವುಟವನ್ನ ಹೇಗ್ ಮಾಡಿದ್ರಿ ಅದು?
ಇದು ಪೇಪರ್ ರೋಲ್ ಮಾಡಿದ್ದೀನಿ ಮೇಡಮ್. ಇದು ಫ್ಲಾಗ್ ಸ್ಟ್ಯಾಂಡ್.
ನ್ಯೂಸ್ ಪೇಪರ್ ಅನ್ನ
ಹಾಂ, ನ್ಯೂಸ್ ಪೇಪರ್ನೇ ಸುತ್ತಿ ಮಾಡಿ.
ಸುತ್ತಬಿಟ್ಟು ಗಮ್ಮ ಕಂಟಿಸ್ಬಿಟ್ಟು ಅದನ್ನ ಮಾಡಿದ್ದಾರೆ.
ಹಾಂ, ಇಲ್ಲಿ ಸ್ಟ್ಯಾಂಡ್ ಇದೆ ಮೇಡಮ್ ಅದರದ್ದು.
ಸ್ಟ್ಯಾಂಡ್ ಇದೆ. ಅದಕ್ಕೆ ಒಂದು ರಂಧ್ರವನ್ನ ಮಾಡಿದ್ದಾರೆ, ರಂಧ್ರ ಮಾಡಿ ಅದಕ್ಕೆ ಅಂಟಿಸಿದ್ದಾರೆ.
ಹಾಂ ಮೇಡಮ್.
ಇದು ಮುಖಾಲ್ ಭಾಗ ಆಗಿದೆ, ಇನ್ನು ಸ್ವಲ್ಪ ಬಾವುಟಗಳನ್ನ ಹಾಕ್ಬೇಕನ್ಸುತ್ತಲ್ಲ, ಅಷ್ಟೇ ಅಲ್ಲ, ಒಂದೇ ಬರುತ್ತೆ.
ಇಲ್ಲ ಮೇಡಮ್, ಬಾವುಟ ಒಂದೇ ಬರುತ್ತೆ, ಪೇಂಟ್ ಮಾಡಿಬಿಟ್ರೆ ಮುಗೀತು.
ಅಂದ್ರೆ ಈ ದಾರದ ರೀಲ್ಗಳು ಏನಿದೆಯಲ್ಲ, ಉಳಿದಿರುವಂತ ಈ ರೀಲ್ನ ಉಳಿದ ಭಾಗ, ಇದಕ್ಕೆ ಅವ್ರು ಪೇಂಟ್ ಗೋಲ್ಡನ್ ಕಲರ್ ಪೇಂಟ್ ಮಾಡ್ತೀರಲ್ವಾ? ಯಾವ ಕಲರ್ ಪೇಂಟ್?
ಅದು ಒರಿಜಿನಲ್ ಏನಿದೆ ಅದೇ ಮಾಡಿ.
ಅದೇ ಕಲರ್, ಅದೇ ಬಣ್ಣದ ಒಂದು ಪೇಂಟ್ ಅನ್ನ ಮಾಡ್ಬೇಕು. ನಾನು ಅದಕ್ಕೆ ಮುಂಚೆನೆ ಅದನ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಅದನ್ನ ಪೇಂಟ್ ಮಾಡ್ಬಿಟ್ರೆ ಇದು ಪೂರ್ತಿ ರಾಮ ಮಂದಿರದ್ದು ಸರಿ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿದೆ. ಒಂದ್ ಸ್ವಲ್ಪ ಹಿಂಗ್ ಟರ್ನ್ ಮಾಡಿ ತೋರಿಸಿ. ನಿಧಾನಕ್ಕೆ ನಿಧಾನಕ್ಕೆ.
ಸೇಮ್ ಅದರಲ್ಲಿರೋ ತನಕ ಮೂರು ಫ್ಲೋರ್ ಇದೆ.
ಸೇಮ್. ಹಾಂ.
ಫಸ್ಟ್ ಫ್ಲೋರಲ್ಲಿ ರಾಮಲಲ್ಲ ಮೂರ್ತಿ ಇದೆ. ಸೆಕೆಂಡ್ ಫ್ಲೋರಲ್ಲಿ ಅವ್ರ ಫ್ಯಾಮಿಲಿ ಇದೆ, ರಾಮ, ಲಕ್ಷ್ಮಣ ಎಲ್ಲ ಇದ್ದಾರೆ.
ಭರತ, ಶತ್ರುಘ್ನ.
ಆ ಥರ್ಡ್ ಫ್ಲೋರಲ್ಲಿ ಅದು ಮರ್ಯಾದ ಪುರುಷೋತ್ತಮ ಒರಿಜಿನಲ್.
ಮರ್ಯಾದೆ ಪುರುಷೋತ್ತಮ ಬಾಲರಾಮನನ್ನ ಇದೆ.
ಹಾಂ, ಥರ್ಡ್ ಫ್ಲೋರಲ್ಲಿ ಅಲ್ಲ ಮೇಡಮ್, ದೊಡ್ಡ ಮರ್ಯಾದ ಪುರುಷೋತ್ತಮ ರಾಮ ಅದೇ ಅವರಿದ್ದಾರೆ.
ಬಾಲರಾಮ. ಹೌದಾ? ಮಧ್ಯದಲ್ಲಿ
ಮಧ್ಯದಲ್ಲಿ ಅವ್ರ ಫ್ಯಾಮಿಲಿ ಇದೆ.
ಫ್ಯಾಮಿಲಿ. ಅಲ್ಲೂ ಅದೇ ತರ ಇದೆ.
ಹಾಂ, ಅಲ್ಲಿ ಅದೇ ಥರ ಇದೆ.
ತುಂಬಾ ಚೆನ್ನಾಗಿದೆ ಇದಂತೂ, ತುಂಬಾ ಚೆನ್ನಾಗಿದೆ.
ಟೋಟಲ್ 21 ಗೋಪುರ ಇದೆ, ಒಂದು ಶಿಖರ ಇದೆ.
ಇಲ್ಲೂ ಅದೇ ತರ ನೀವು ಮಾಡಿ.
ಹಾಂ, ಇಲ್ಲಿ ಸೇಮ್ ಮೇಡಮ್, 21
ಹೊರಭಾಗದಲ್ಲಿ ಏನ್ ಕಾಣಿಸ್ತಾ ಇದೆ ಅಷ್ಟು ಇವರು ಮಾಡಿದ್ದಾರೆ.
ಸೇಮ್.
ಕಲಾವಿದ ಆಕಾಶ್ ಇದೇ ತರ ಹೆಚ್ಚು ಹೆಚ್ಚು ಈ ತರ ಕಲೆಗಳನ್ನ ಮಾಡ್ಲಿ, ಎಲ್ಲಾರು ಗುರುತಿಸ್ಲಿ, ಪ್ರಸಿದ್ಧಿಗೆ ಬರ್ಲಿ ಅನ್ನೋ ಆಸೆ ನಮ್ದು. ಪುಟ್ಟ ಕಲಾವಿದನನ್ನ ನಾವು ಪ್ರೇರೇಪಣೆ ಮಾಡೋಣ, ಒಂದು ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಆಕಾಶ್ನ ಪ್ರತಿಭೆ ಅನ್ನೋ ಕಾರಣಕ್ಕೆ ನಾನು ಇವತ್ತು ಅವರನ್ನ ಒಪ್ಪಿಸಿ ರೆಕಾರ್ಡನ್ನ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸಾಮಾನ್ಯವಾಗಿ ಬಹಳ ತಾಳ್ಮೆ ಬೇಕು ಇದನ್ನ ಮಾಡೋದಕ್ಕೆ. ಆಕಾಶ್ಗೆ ಬಹಳ ತಾಳ್ಮೆ ಇದೆ. ಎರಡು ಮೂರ್ತಿಗಳನ್ನ ಮಾಡಿದರೆ, ಇದು ದೊಡ್ಡದು, ಇನ್ನೊಂದು ಚಿಕ್ಕದನ್ನು ಮಾಡಿದ್ದಾರೆ. ಇದು ಮಾಡೋದಕ್ಕೆ ಎಷ್ಟು ದಿನ ಬೇಕಾಯ್ತು ಆಕಾಶ್?
ಇದು ಮ್ಯಾಕ್ಸಿಮಮ್ 1 ಮಂತ್ ಬೇಕಿದೆ.
ಒಂದು ತಿಂಗಳಲ್ಲಿ ಮಾಡಿದ್ದೀರಾ?
ಬೇಕೇ ಬೇಕು. ಹಾಂ, ಒಂದು ತಿಂಗಳು ಬೇಕೇ.
ಹೌದು, ಸಮಯ ಬೇಕು ಇದಕ್ಕೆ.
ಹಾಂ, ಒಂದು ದಿನನೇ ಆಗಲ್ಲ ಮೇಡಮ್ ಮಾಡೋದು.
ಸಮಯ ಆಗಲ್ಲ. ಒಂದು ತಿಂಗಳ ಸಮಯವನ್ನು ತಗೊಂಡವರು ಈ ಅಯೋಧ್ಯೆಯ ರಾಮಲಲ್ಲನ ಈ ಏನು ಮಂದಿರ ಇದೆ, ಅದನ್ನ ಪುಟ್ಟದಾಗಿ ಬಹಳ ಸೌಂದರ್ಯಯುತವಾಗಿ ಮಾಡಿದ್ದಾರೆ. ನೋಡಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ನೋಡ್ಬೇಕು ಅನ್ನೋ ಒಂದು ಆಸೆ ಬರುತ್ತೆ. ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಈ ಪುಟ್ಟ ಕಲಾವಿದನ ಮೇಲೆ ಇರ್ಲಿ. ಮೂರ್ತಿಯನ್ನ ನೋಡಿ ಅವರಿಗೆ ಒಂದು ಬೆಂಬಲವನ್ನ ಕೊಡಿ ಎಲ್ರು. ಈ ಕಲಾವಿದ ಬೆಳೀಲಿ ಅಂತ ಹೇಳಿ ನನ್ನ ಒಂದು ಹಾರೈಕೆ. ಮಾಡೋದಕ್ಕೆ ಎಷ್ಟು ತಿಂಗಳು ಟೈಮ್ ತಗೊಂಡ್ರಿ?
ಇದು ಒಂದು ತಿಂಗಳಾಯ್ತು ಮೇಡಮ್ ಮಾಡೋಕ್ಕೆ.
ಒಂದು ತಿಂಗಳು. ನಿಮ್ಮ ಹೆಸರು?
ನಮ್ಮ ಹೆಸರು ಆಕಾಶ್ ಅಂತ, ಆಕಾಶ್ ಗೌಡ್ರ ಅಂತ.
ಹೌದು. ಮೂರ್ತಿಗಳನ್ನ ಮಾಡಿ ನೀವು ಮಾಡಿ ಒಳ್ಳೇದಾಗ್ಲಿ.
ಹಾಂ, ಮಾಡ್ತೀವಿ.